ಹಲೋ ಸ್ನೇಹಿತರೆ, SKshri Motivational ಚಾನಲ್ಗೆ ಸ್ವಾಗತ. ಕಷ್ಟವೊಂದು ನೆಪವಷ್ಟೇ. ಕಷ್ಟವನ್ನು ಇಷ್ಟಪಡಿ. ಮುಂದೆ ಬರುವ ಕಷ್ಟವು ನಿಮ್ಮನ್ನು ಇನ್ನಷ್ಟು ಎತ್ತರಕ್ಕೆ ಕೊಂಡೊಯ್ಯುತ್ತದೆ. ಬದುಕಬೇಕೆಂಬುದು ಕಷ್ಟ ಸುಖಗಳ ಸಮ್ಮಿಶ್ರಣ. ಕಷ್ಟ ಬಂದಾಗ ಜೀವನದಲ್ಲಿ ಆಶಾಜೀವಿಯಾಗಿ ಬಾಳಬೇಕು. ಪ್ರತಿಯೊಬ್ಬ ಸಾಧಕನ ಹಿಂದೆಯೂ ಕಷ್ಟದ ದಿನಗಳು ಇದ್ದೇ ಇರುತ್ತದೆ. ನೀನು ನಿನ್ನ ಕಷ್ಟದ ದಿನಗಳನ್ನು ದಾಟಿದರೆ ಮಾತ್ರ ಸಾಧಕನಾಗುವೆ. ಕತ್ತಲೆಯ ಎದುರು ಸೂರ್ಯನಾಗಿ, ಕಷ್ಟದ ಎದುರು ಶೌರ್ಯನಾಗು. ಕಷ್ಟ ಮತ್ತು ಬಡತನದಿಂದ ಸಿಗುವ ಪಾಠ ಬೇರೆ ಯಾವುದರಲ್ಲೂ ಸಿಗಲ್ಲ. ಜೀವನದಲ್ಲಿ ಎಲ್ಲವನ್ನೂ ಪಡೆಯಲು ಯಾವಾಗಲೂ ನಾವು ಯಾವುದನ್ನು ಕಳೆದುಕೊಳ್ಳಲು ಸಿದ್ಧರಿಲ್ಲದಿದ್ದಾಗ ಜೀವನದಲ್ಲಿ ಬಹಳಷ್ಟು ಕಷ್ಟಗಳನ್ನು ಅನುಭವಿಸುತ್ತೇವೆ. ಜೀವನದಲ್ಲಿ ಎದುರಾಗುವ ಕಷ್ಟಗಳನ್ನು ಸವಾಲಾಗಿ ಸ್ವೀಕರಿಸು. ಬಿದ್ದರೆ ಮುಂದೆ ಸಾಗುವೆ, ಸೋತರೆ ಒಳ್ಳೆಯ ಪಾಠ ಕಲಿಯುವೆ. ಕಷ್ಟಗಳ ಜೊತೆ ಸೋತವನು ಸಾಯುತ್ತಾನೆ, ಕಷ್ಟಗಳ ಜೊತೆ ಕಾದಾಡಿದವನು ಇತಿಹಾಸ ನಿರ್ಮಿಸುತ್ತಾನೆ. ಕಷ್ಟಗಳು ಎಲ್ಲರಿಗೂ ಸಹಜ, ಆದರೆ ಅವುಗಳನ್ನು ಎಲ್ಲರ ಮುಂದೆ ತೋರಿಸಿಕೊಳ್ಳಬಾರದು. ಎಲ್ಲರಿಗೂ ಗೊತ್ತಾಗುವ ಮೊದಲೇ ನಾವೇ ಬಗೆಹರಿಸಿಕೊಳ್ಳಬೇಕು. ತಾಮ್ರವನ್ನು ಕಾಯಿಸಿದಾಗ ತಂತಿಯಾಗುತ್ತದೆ. ಅನೇಕ ಪೆಟ್ಟುಗಳಿಂದ ಶಿಲೆಯನ್ನು ಕೆತ್ತಿದಾಗ ಮೂರ್ತಿಯಾಗುತ್ತದೆ. ಅಂತೆಯೇ ಯಾರು ಜೀವನದಲ್ಲಿ ನೋವನ್ನು ಪಡುತ್ತಾರೆಯೋ ಅವರ ಜೀವನ ಮತ್ತಷ್ಟು ಮೌಲ್ಯವರ್ಧಿತವಾಗುತ್ತದೆ. ಬೆವರು ಸುರಿಸಿ ಕಷ್ಟಪಟ್ಟು ಉನ್ನತ ಸ್ಥಾನಕ್ಕೆ ಬಂದವನು ಎಂದಿಗೂ ಜೀವನದಲ್ಲಿ ಸೋಲುವುದಿಲ್ಲ. ಒಂದು ವೇಳೆ ಸೋತರೆ ಅದೃಷ್ಟ ಕೈಕೊಟ್ಟು ಸೋತಿರುತ್ತಾನೆಯೇ ಹೊರತು ಪ್ರಯತ್ನದಿಂದಲ್ಲ. ಕಷ್ಟ ಮತ್ತು ಸಮಸ್ಯೆಗಳಿಗೆ ಎರಡು ಔಷಧಿ, ಒಂದು ದುಡಿಮೆ, ಇನ್ನೊಂದು ತಾಳ್ಮೆ. ಕಷ್ಟ ಆದರೂ ಪರವಾಗಿಲ್ಲ, ನೋಯಿಸುವವರ ಮುಂದೆ ನಕ್ಕೊಂಡೇ ಬದುಕಬೇಕು. ಕಷ್ಟಪಡುವವರಿಗೆ ನಗು ಬರಲ್ಲ, ನಗುವವರಿಗೆ ಕಷ್ಟ ಇರಲ್ಲ. ಆದರೆ ಕಷ್ಟದಲ್ಲಿ ನಗುವವರಿಗೆ ಯಾವತ್ತೂ ಸೋಲು ಬರುವುದೇ ಇಲ್ಲ. ಜೀವನ ನಿಮಗೆ ಪ್ರತಿದಿನ ಕಷ್ಟ ಕೊಟ್ಟರೂ ಸೋಲೊಪ್ಪಿಕೊಳ್ಳದೆ ನಗುತ್ತಲೇ ಇರಿ. ಮುಂದೊಂದು ದಿನ ಕಷ್ಟವೇ ಸೋತು ನಿಮ್ಮಿಂದ ದೂರವಾಗುತ್ತದೆ. ಕಷ್ಟಗಳನ್ನು ನೀನು ಎದುರಿಸಿ ನಿಲ್ಲು, ಆವಾಗಲೇ ನೀನು ಧೈರ್ಯವಂತನಾಗುವೆ. ಇನ್ನೂ ಹೆಚ್ಚಿನ ಸ್ಫೂರ್ತಿದಾಯಕವಾದ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.